ಹಾಯ್ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಾನು ವರನು ವಧುವಿಗೆ ಕೊಡುವ ಒಂದು ಸಣ್ಣ ಫನ್ನಿ ಗಿಫ್ಟನ್ನು ತೋರಿಸ್ತಾ ಇದ್ದೀನಿ. ಇದು ವರಪೂಜೆಯಲ್ಲಿ ಕೊಡ್ತಾರೆ. ಇದಕ್ಕೋಸ್ಕರ ನಾನೊಂದು ಥರ್ಮೋಕೋಲು ಪ್ಯಾಕಿಂಗ್ ಬಂದಿರೋ ವೇಸ್ಟ್ ಮೆಟೀರಿಯಲ್ ತೊಗೊಂಡಿದ್ದೀನಿ. ಅದಕ್ಕೊಂದು ಕೆ ಜಿ ಕಾರ್ಡ್ಬೋರ್ಡು ಪಿಂಕ್ ಕಲರ್ದು ಫಿಕ್ಸ್ ಮಾಡಿದ್ದೀನಿ. ಅದ್ರ ಮೇಲೆ ಕಟಿಂಗ್ ಮಾಡ್ಕೊಂಡಿರೋ ಎರಡು, ಒಂದು ನೆಕ್ಲೆಸ್ಗೋಸ್ಕರ ಒಂದು ಬಳೆಗೋಸ್ಕರ ಫಿಕ್ಸ್ ಮಾಡಿದ್ದೀನಿ. ಒಂದು ಬಳೆಗೋಸ್ಕರ ರೌಂಡ್ ಶೇಪು, ಇನ್ನೊಂದು ಓವೆಲ್ ಶೇಪು. ಇದಕ್ಕೆ ಬಾಲ್ ಚೈನ್ ಹಾಕಿದ್ದೀನಿ. ಬಾಲ್ ಚೈನು ಗಮ್ ಹಾಕಿ ಕರೆಕ್ಟಾಗಿ ಅಂಟಿಸ್ಕೋಬೇಕು. ಬಾಲ್ ಚೈನ್ ಹಾಕಿದ್ಮೇಲೆ ಎರಡು ಕಾಸಿನ ಸರದ ಲಕ್ಷ್ಮಿಗಳು, ಇದು ಸ್ಟೇಷ್ನರಿ ಅಂಗಡಿಗಳಲ್ಲಿ ಸಿಗುತ್ತೆ. ಎರಡು ಲಕ್ಷ್ಮಿ ಡಾಲರ್ಗಳು ತೊಗೊಂಡಿದ್ದೀನಿ. ಅವೆರಡು ಎರಡು ತಾಳಿಗಳ ಥರ ಕಾಣಿಸ್ಬೇಕು ಅಂತ ಇಟ್ಟಿದ್ದೀನಿ. ಎರಡು ಫಿಕ್ಸ್ ಮಾಡ್ಕೊಂಡ್ಮೇಲೆ ಗಮ್ ಹಾಕಿ ಅದರಲ್ಲಿ ಮೆಣಸು, ಕರಿಮೆಣಸು ಗುಂಡು ಗುಂಡಿಗಿರೋದು ನಾಲ್ಕು, ಒಂದು ಕಡೆ ನಾಲ್ಕು ಇನ್ನೊಂದು ಕಡೆ ಜೋಡಿಸಿದ್ದೀನಿ. ಹೀಗೆ ಎಲ್ಲಿ ಬೇಕೋ ಎಲ್ಲಿಗೆ ಬೇಕೋ ಅಲ್ಲಿಗೆ ನೀವು ಜೋಡಿಸ್ಕೋಬೋದು. ಕರಿಮಣಿ ಸರ ಇದ್ದಂಗೆ ಇದು ಕಾಣಿಸುತ್ತೆ. ಅದಕ್ಕೋಸ್ಕರ ಕರಿಮೆಣಸು ಮತ್ತು ಕಡಲೆಪಪ್ಪು ಪುಟಾಣಿ ಚಟ್ನಿಗೆ ಯೂಸ್ ಮಾಡ್ತಾರಲ್ಲ, ಆ ಪುಟಾಣಿನ ನಾನು ಬೇಕಾದ ಸೈಜ್ಗೆ ಒಂದೇ ಥರ ಇರೋ ಹಾಗೆ ಆರಿಸ್ಕೊಂಡಿದ್ದೀನಿ. ಈಗ ಇಲ್ಲಿ ಮಧ್ಯದಲ್ಲಿ ಗ್ಯಾಪ್ ಇರೋಲ್ಲಿ ಎಷ್ಟು ಬೀಳುತ್ತೋ ಅಷ್ಟು ಗಮ್ ಹಾಕ್ಕೊಂಡು ಒಂದೊಂದೇ ಜೋಡಿಸ್ತಾ ಹೋಗಿದ್ದೀನಿ. ಒಂದೇ ಸಮ ಇರೋದು ತಗೊಳ್ಳಿ. ಹಾಗೆ ಇನ್ನೊಂದು ಕಡೆಗೂ ಜೋಡಿಸ್ಕೊಳ್ಳಿ. ಇಲ್ಲಿ ಒಂಬತ್ತು ಕಡಲೆಪಪ್ಪು ಹಿಡಿಸಿದೆ. ಇದು ಬೇಗನೆ ಆಗುತ್ತೆ. ಫುಲ್ ಫಿನಿಶ್ ಆಗೋಷ್ಟರಲ್ಲಿ ಹೀಗೆ ಕಾಣುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ. ಯಾರಾದರೂ ನೋಡಿದ ತಕ್ಷಣ ಮಾಡಿಬಿಡ್ಬೋದು. ಚೈನ್ ಆದ ತಕ್ಷಣ ಬಳೆ ಮಾಡ್ಕೊತಾ ಇದ್ದೀನಿ. ಬಳೆಗೆ ಗಮ್ ಹಾಕಿ ಬಾಲ್ ಚೈನ್ ಮಧ್ಯೆ ಇಟ್ಟಿದ್ದೀನಿ. ನಾಲ್ಕು ಕಡೆ ಕರಿಮಣಿ ಬರೋ ಹಂಗೆ, ಅಂದರೆ ಕರಿಮೆಣಸು ಬರೋ ಹಂಗೆ ಇಟ್ಟಿದ್ದೀನಿ. ನಾಲ್ಕು ಭಾಗ ಮಾಡಿಕೊಂಡು ಎರಡೆರಡು ಕರಿಮೆಣಸು, ಉಳಿದ ಜಾಗದಲ್ಲಿ ಕಡಲೆಪಪ್ಪು ಪುಟಾಣಿ ಬರೋ ಹಂಗೆ ಮಾಡ್ಕೊಂಡಿದ್ದೀನಿ. ಮೇಲೆರಡು ಕೆಳಗೆರಡು, ಹೀಗೆ ನಾಲ್ಕು ಕಡೆ ಮಾಡ್ಕೊಳ್ಳಿ.
ಇದಾದ ತಕ್ಷಣ ಕಡಲೆಪಪ್ಪು ಆಗಲೇ ಒಂದು ಮಾಡಿದ್ದೆ, ಇದು ಎರಡನೇ ಬಳೆ. ಒಳಗಡೆಗೆ ಕಡಿಮೆ ಮೂರೇ ಇಡಿಸುತ್ತೆ, ಹೊರಗಡೆ ಔಟರ್ ಲೈನು ಐದು ಇಡಿಸುತ್ತೆ. ಪೇಪರ್ ಆಗಿದ್ದಕ್ಕೆ ಫೆವಿಗ್ಲೂ ಹಾಕ್ಕೊಂಡು ಮೆತ್ಕೋತಾ ಇದ್ದೀನಿ. ಬೇಗ ಇದು ಗಮ್ಮು ಮೆತ್ಕೊಳ್ಳುತ್ತೆ. ಎರಡು ಬಳೆ ಮುಗೀತು. ಈಗ ಮೇಲಿನ ಕಡೆ ಎರಡು ಕಿವಿಗೋಸ್ಕರ ನನ್ನ ಹತ್ರ ರೆಡಿ ಇರೋ ಮುತ್ತಿಂದು ಮೋಟಿವ್ ಇಡ್ತಾಯಿದ್ದೀನಿ. ನಾಲ್ಕು ಕಡೆ ಕರಿಮೆಣಸು, ಇನ್ನು ನಾಲ್ಕು ಕಡಲೆಪಪ್ಪು ಇಟ್ಟಿದ್ದೀನಿ. ಒಂದು ಹ್ಯಾಂಗಿಂಗ್ ಬರೋ ಥರ ಎರಡು ಕಡಲೆಪಪ್ಪು ಒಂದ್ರ ಕೆಳಗೆ ಒಂದು ಇಟ್ಟಿದ್ದೀನಿ. ಹಾಗೆ ಇನ್ನೊಂದು ವಾಲಿನೂ ರೆಡಿ ಆಯಿತು. ಈಗ ಮಧ್ಯದಲ್ಲಿ ರಿಂಗ್ ಮಾಡೋಣ. ರಿಂಗಿಗೋಸ್ಕರ ಒಂದು ರೌಂಡ್ ರೆಡಿ ಮಾಡ್ಕೊಳ್ಳಿ, ಸಣ್ಣ ರೌಂಡು. ಸಣ್ಣ ರೌಂಡ್ ಮಾಡಿದ್ಮೇಲೆ ಬಾಲ್ ಚೈನ್ ಇಡಿ, ಮಧ್ಯದಲ್ಲಿ ಗ್ಯಾಪ್ ಬಿಡಿ. ಆ ಗ್ಯಾಪಲ್ಲಿ ಒಂದು ಕಡಲೆಪಪ್ಪು, ಎರಡು ಕರಿಮೆಣಸು ಇಡಿ. ರಿಂಗು ರೆಡಿ ಆಯಿತು. ಹೇಗಿದೆ ಫ್ರೆಂಡ್ಸ್, ಚೆನ್ನಾಗಿದೆ ಅಲ್ಲ? ಇದು ವಧು ವರನ್ ವಧುವಿಗೆ ಕೊಡೋದಕ್ಕೆ, ಗಿಫ್ಟ್ ಕೊಡೋದಕ್ಕೆ ತುಂಬ ಸುಂದರವಾಗಿದೆ ಅಂದ್ಕೊಂಡಿದ್ದೀನಿ. ಈಸಿಯಾಗಿ ತುಂಬ ಕಡಿಮೆ ಖರ್ಚಲ್ಲಿ ಆಗೋಗುತ್ತೆ. ಇದು ನಮ್ಮ ಸಂಪ್ರದಾಯ. ಹೀಗೆ ಫನ್ನಿ ಜ್ಯುವೆಲ್ರಿ ಕೊಡ್ತಾರೆ. ನೀವು ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಬಾಯ್. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನಾನು ಎಲ್ಲ ವಿಡಿಯೋಗಳನ್ನ ನೋಡ್ತೀರಾ.